ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ ಇದೆ. ಏನಂತಂದರೆ, ತಮ್ಮನೇಲಿ ನೋಡಿದ ಕೂಡಲೇ ನಿಮಗೆ ಗೊತ್ತಾಗಿರುತ್ತೆ. ಸೊ ರೇಷನ್ ಕಾರ್ಡ್ಗಳ ಹೊಸ ಅಪ್ಲಿಕೇಶನ್ಗಳು ಓಪನ್ ಆಗಿದೆ ಅಂತ. ಸೊ ಯಾವಾಗಿಂದ ಯಾವಾಗಿನವರೆಗೂ ಓಪನ್ ಆಗಿದೆ, ಅದೇ ರೀತಿಯಾಗಿ ಯಾವ ಟೈಮಿಂಗ್ಸಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕಂಪ್ಲೀಟ್ ಡೀಟೇಲಾಗಿ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಲೈವ್ ಪ್ರೂಫಾಗಿ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಮೊದಲಿಗೆ ration card ಹಾಕಬೇಕಂತಂದರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ನಾವು ನೋಡೋಣ. ಸೊ ಮೊದಲಿಗೆ ration card ಹಾಕಬೇಕಂತಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಹೊಸದಾಗಿ ಹಾಕಬೇಕಂತಂದರೆ ಆಧಾರ್ ಕಾರ್ಡ್ ಕಂಪಲ್ಸರಿಯಾಗಿ ಬೇಕು, ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಬೇಕೇ ಬೇಕು. ಸೊ ಇವೆರಡು ಒಂದು ಮ್ಯಾಂಡೇಟರಿ ಇದ್ದೇ ಇರುತ್ತೆ. ಅದು ಬಿಟ್ಟು ಇನ್ನು ಬೇರೆ ಏನಾದರೂ ಕೇಳಿದ್ರಂತಂದರೆ ನೀವು ಪ್ರೊವೈಡ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟು ಈ ಶ್ರಮ್ ಕಾರ್ಡ್ ಇತ್ತಂದರೆ, ಸೊ ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಶ್ರಮ್ ಕಾರ್ಡಿಂದ ಕೂಡ ನೀವು ತೊಗೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ರೆಡಿ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ನಿಮಗೆ APL ಬೇಕಾ, BPL ಬೇಕಾ ಅನ್ನೋ ಒಂದು ಇದ್ದಿತ್ತಂತಂದರೆ, ಸೊ ಅದ್ರ ಬಗ್ಗೆ ಅದರದ್ದೇ ಆದಂಥ ಒಂದು ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಸೊ ಇನ್ಕಮ್ ಇಷ್ಟೇ ಇರಬೇಕು, ಯಾವುದೇ ಥರದ ಒಂದು ಸ್ವಂತ ಮನೆ ಇರಬಾರ್ದು. ಸೊ ಈ ಥರ ಒಂದು ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಸೊ ಅದೆಲ್ಲ ನೀವು ನೋಡ್ಕೋಬೇಕಾಗತ್ತೆ. ಸೊ ಇವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದು, ಸೊ ಅಪ್ಲಿಕೇಶನ್ ಯಾವಾಗ ಯಾವಾಗ ಸ್ಟಾರ್ಟ್ ಆಗುತ್ತೆ, ಅದೇ ರೀತಿ ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು. ಸೊ NRC application filing ಅಂದರೆ non ration card. So ration card ಇಲ್ಲದೇ ಇರೋರು ಏನಂತಂದರೆ 29/3/2025ರಿಂದ 30/6/2025ರವರೆಗೆ ಅಪ್ಲಿಕೇಶನ್ ಓಪನ್ ಇರುತ್ತೆ. ಸೊ ಯಾವಾಗ ಅಂತಂದರೆ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ ಸಂಜೆ 5 ಗಂಟೆವರೆಗೂ ಸೊ ಇರುತ್ತೆ. ನೆಕ್ಸ್ಟು ಸ್ಪೆಷಲ್ ಒಂದು ಏನಿರುತ್ತೆ, ಈ ಶ್ರಮ್ ಕಾರ್ಡ್ ಇರೋರಂಥದ್ದು. ಸೊ ಈ ಶ್ರಮ್ ಕಾರ್ಡ್ ಇರೋರು ಏನಂತಂದರೆ ಅವ್ರಿಗೂ ಕೂಡ 29/3/2025ರಿಂದ 30/6/2025ರವರೆಗೂ ಅವ್ರದ್ದು ಇರುತ್ತೆ. ಸೊ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ. ಅದೇ ರೀತಿಯಾಗಿ PVTG ಅಂತ ಒಂದು ಬರುತ್ತೆ. ಸೊ ಅದು ಅವರು ಕೂಡ ಏನಪ್ಪ ಅಂತಂದರೆ 29/3/2025ರಿಂದ 30/6/2025ರವರೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ. ಸೊ ಈ ರೀತಿ ಏನಂತಂದರೆ ಒಂದೊಂದು ಅವರ ವೆಬ್ಸೈಟಲ್ಲೇ ಕೊಟ್ಟಿದ್ದಾರೆ ಡೀಟೇಲ್ಸನ್ನು. ಸೊ ನೀವು ಹೋಗ್ಬೇಕಂದ್ರೆ ಹೋಗ್ಬಿಟ್ಟು ನೋಡ್ಬೋದು. ನಾನು ಸ್ಕ್ರೀನ್ಶಾಟ್ ಕೂಡ ನಿಮಗೆ ಇಲ್ಲಿ ಹಾಕಿದ್ದೀನಿ. ಸೊ ಅವರ ವೆಬ್ಸೈಟಲ್ಲೇ ನೀಡಿರುವಂಥ ಒಂದು ಮಾಹಿತಿ ಇದು. ಸೊ ಯಾರಾದರೂ ಇನ್ ಕೇಸ್ ನಿಮ್ಮ ಅಪ್ಲಿಕೇಶನ್ ಆನ್ಲೈನಲ್ಲಿ ಸಬ್ಮಿಟ್ ಮಾಡ್ಬೋದು, ಬಟ್ ಏನಂತಂದರೆ ಕೆಲವೊಂದು ಬಯೋಮೆಟ್ರಿಕ್ ಅದು ಇದೆಲ್ಲ ಬೇಕಾಗುತ್ತೆ. ಸೊ ಅದನ್ನು ನಾವು ಮಾಡೋದಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕಪ್ಪ ಅಂತಂದರೆ ಹತ್ತಿರದ ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗ್ಬಿಟ್ಟು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಯಾರೆಲ್ಲ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ ರೇಷನ್ ಕಾರ್ಡಿಗೆ ಹೊಸದಾಗಿ, ಸೊ ಹೋಗ್ಬಿಟ್ಟು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ. ಸೊ ಇನ್ನೂ ಓಪನ್ ಆಗಿಲ್ಲ, ಅದು ಇದು ಕತೆ ಹೊಡೆದ್ರಪ್ಪ ಅಂತಂದರೆ ಈ ಒಂದು ಏನಿದೆಯಲ್ಲ, ಸೊ ನೀವು ಒಂದು ವೆಬ್ಸೈಟ್ ನಾವು ಓಪನ್ ಮಾಡಿಕೊಂಡು ಅವರ ಒಂದು ಇದನ್ನು ರೇಷನ್ ಕಾರ್ಡ್ದು. ಸೊ ಲಿಂಕ್ ನಿಮಗೆ ಬಯೋದಲ್ಲಿ ಸಿಗುತ್ತೆ. ಸೊ ಓಪನ್ ಮಾಡ್ಕೊಂಡು ಅವ್ರಿಗೆ ನೀವು ತೋರಿಸ್ಕೊಡಬಹುದು. ಸೊ ತೋರಿಸಿ, ಅದರಿಂದ ಅವ್ರಿಗೂ ಕೂಡ ಗೊತ್ತಾಗ್ಬೋದು, ಸೊ ration card ಓಪನ್ ಆಗಿದೆ ಅಂತ. ಸೊ ಎಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Thank you so much.